ಕೊಡಗು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಮಡಿಕೇರಿಯ ಸರ್ಕಾರಿ ಪ್ರೌಢಶಾಲಾ ಸಭಾಂಗಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸಂಸ್ಥಾಪಕ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜನ್ಮದಿನೋತ್ಸವ ಹಾಗೂ ವಿಜಯ ವಿಷ್ಣು ಭಟ್ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಸಾಹಿತಿ ಸ್ಮಿತಾ ಅಮೃತರಾಜ್ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇದೇ ವೇಳೆ ಆಕಾಶವಾಣಿಯಿಂದ ನಿವೃತ್ತರಾದ ಉದ್ಘೋಷಕ ಸುಬ್ರಾಯ ಸಂಪಾಜೆ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸಮಾರಂಭವನ್ನು ಉದ್ಘಾಟಿಸಿದ ಸಾಹಿತಿ ನಾಗೇಶ್ ಕಾಲೂರು ಮಾತನಾಡಿ, ಕನ್ನಡ ಭಾಷೆ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳು ಬಂದಾಗ ಸುಮ್ಮನೆ ಗೋಣು ಆಡಿಸಬೇಡಿ ಎಂದು ಕಿವಿಮಾತು ಹೇಳಿದರು. ಕನ್ನಡದ ಬಗ್ಗೆ ಕಮಲ್ ಹಾಸನ್ ಹೇಳಿಕೆಯನ್ನು ಉದ್ಘಾಟಿಸಿದ ಅವರು, ಕನ್ನಡಕ್ಕೆ ಅವಹೇಳನವಾದ ಸಂದರ್ಭಗಳಲ್ಲಿ ಕನಿಷ್ಠ ಬೊಬ್ಬೆಯನ್ನಾದರೂ ಹಾಕಿ ಎಂದು ಕಿವಿಮಾತು ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ ಈ ಬಗ್ಗೆ ಗಟ್ಟಿ ಧ್ವನಿಯಲ್ಲಿ ಖಂಡನೆ ವ್ಯಕ್ತಪಡಿಸಬೇಕೆಂದು ನಾಗೇಶ್ ಕಾಲೂರು ಹೇಳಿದರು.
ಹಾಯ್ ಮೆಟಾಯ್. ನಾನು ಫಸ್ಟಿಗೆ ಅದನ್ನು ಮಿಠಾಯಿ ಅಂತ ತಿಳ್ಕೊಂಡು ಚೆನ್ನಾಗಿ ಓದಲಿಕ್ಕೆ ಶುರು ಮಾಡಿದೆ. ಬಹುಶಃ ಮಿಠಾಯಿಯನ್ನು ಇವರು ತಪ್ಪಾಗಿ ಅರ್ಥೈಸಿಕೊಂಡು ಮೆಟಾಯಿ ಅಂತ ಬರೆದಿದ್ದಾರೆ ಏನೋ ಅಂತ. ಅದು ಮತ್ತೆ ನೋಡುವಾಗ ನಮಗೆಲ್ಲ ಗೊತ್ತಿರುವಂಥದ್ದು ಇವತ್ತಿನ ತಂತ್ರಜ್ಞಾನ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂತ ಹೇಳುವಂಥ ವಿಚಾರ. ಆ ಮೆಟಾಯ್ A I, Meta A I ಅದನ್ನು ನಮ್ಮ ಜನಜೀವನದಲ್ಲಿ ಕೂಡ ನಾವು ಯಾವ ರೀತಿ ಅಳವಡಿಸಿಕೊಂಡಿದ್ದೇವೆ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್ ಅಂತ ಏನು ಹೇಳ್ತೇವೆ, ಪ್ರತಿಯೊಂದು ರಂಗಕ್ಕೂ ಅದರ ಉಪಯೋಗ ಖಂಡಿತ ಇದೆ. ಅದು ದುರುಪಯೋಗವೂ ಆಗುವಂಥ ಸಂದರ್ಭವೂ ಇದೆ, ಅದು ಬೇರೆ ಪ್ರಶ್ನೆ. ಹಾಗಾಗಿ ಒಂದು ಜನಜೀವನವನ್ನು ನಾನು ಸರಿಸುಮಾರು ನನ್ನ ಬಾಲ್ಯದಿಂದಲೇ ಕನ್ನಡ ಸಾಹಿತ್ಯವನ್ನು ಓದುತ್ತಾ ಬೆಳೆದವನು. ಶಿವರಾಮ ಕಾರಂತರ ಚೋಮನ ದುಡಿ ಇರ್ಬೋದು, ಬೆಟ್ಟದ ಜೀವ ಇರ್ಬೋದು, ಮರಳಿ ಮಣ್ಣಿಗೆ ಇರ್ಬೋದು, ಅದರಲ್ಲಿ ಅವರು ಕಟ್ಟಿಕೊಡುವಂಥ ಸಾಂಸ್ಕೃತಿಕ ಹಿನ್ನೆಲೆ, ಒಂದು ಪ್ರದೇಶದ ಸಾಂಸ್ಕೃತಿಕ ಹಿನ್ನೆಲೆ, ರಾವ್ ಬಹದ್ದೂರ್ ಅವರ ಗ್ರಾಮಾಯಣ ಇರ್ಬೋದು, ಅಥವಾ ಶಿವರಾಮ ಕಾರಂತರ ಬೇರೆ ಬೇರೆ ಕಥೆಗಳು, ಕಾದಂಬರಿಗಳು, ಕುವೆಂಪು ಅವರ ಬರಹಗಳು, ಜೊತೆಗೆ ಪೂರ್ಣಚಂದ್ರ ತೇಜಸ್ವಿಯವರ ಜುಗಾರಿ ಕ್ರಾಸ್ ಇರ್ಬೋದು, ಅಬಚೂರಿನ ಪೋಸ್ಟ್ ಆಫೀಸ್ ಇರ್ಬೋದು, ಅಲ್ಲಿನ ಪರಿಸರವನ್ನು ಅವರು ಕಟ್ಟಿಕೊಡುವಂಥ ಶೈಲಿ ಮತ್ತು ಅವರು ಕಟ್ಟಿಕೊಡುವಂಥ ಭಾಷೆ, ಎಂ ಕೆ ಇಂದಿರಾ ಅವರ ಕಾದಂಬರಿಗಳಲ್ಲಿ ಇರ್ಬೋದು, ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಆ ಪ್ರದೇಶದ ಒಂದು ಚಿತ್ರಣವನ್ನು ಕೊಡ್ತಾರೆ. ಆ ಚಿತ್ರಣದ ಮೂಲಕ ಒಂದು ಜನಜೀವನವನ್ನು ಕಟ್ಟಿಕೊಡುವಂಥ ವಿಷಯವನ್ನು ನಾನು ತುಂಬ ಅಚ್ ಖುಷಿಯಿಂದ ಓದಿದ್ದುಂಟು. ಅದೇ ಥರ ಈ ಕ ಪುಸ್ತಕ ಕೂಡ ಒಂದು ಗ್ರಾಮೀಣ ಬದುಕಿನ ಅಮೃತ ಅವರಿಗೆ ಒಂದು ಅವಕಾಶ, ತುಂಬ ಒಳ್ಳೆಯ ಅವಕಾಶ ಇದೆ. ಯಾಕೆಂತಂದರೆ ಕೊಡಗು ಮತ್ತು ದಕ್ಷಿಣ ಕನ್ನಡದ ಕನ್ನಡದ ಎರಡು ನಂಟು ಕೂಡ ಅವರಿಗಿದೆ. ಹಾಗಾಗಿ ಆ ದಕ್ಷಿಣ ಕನ್ನಡದ ಮತ್ತು ಕೊಡಗಿನ ಗಡಿಯಲ್ಲಿರುವಂಥ ಒಂದು ಗ್ರಾಮೀಣ ಜೀವನವನ್ನು ಅವರು ತುಂಬ ಚೆನ್ನಾಗಿ ಆ ಪುಸ್ತಕದಲ್ಲಿ ಬಿಂಬಿಸಿದ್ದಾರೆ. ಅದು ಒಂದು ಪ್ರಶ್ ವಿಜಯ ವಿಷ್ಣು ಭಟ್ ಅವರ ದತ್ತಿ ಪ್ರಶಸ್ತಿಗೆ ಉತ್ತಮ ಆಯ್ಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಸ್ಮಿತಾ ಅವರಿಗೆ ಅಭಿನಂದನೆ ಕೂಡ ಹೇಳ್ತೇನೆ. ಅದರಲ್ಲಿ.
ಮಕ್ಕಳಲ್ಲಿ ಸಾಹಿತ್ಯಾಭಿಮಾನ ಉದ್ದೀಪಿಸುವಲ್ಲಿ ಶಿಕ್ಷಕರ ಅನಾಸಕ್ತಿಯನ್ನು ಸುಬ್ರಾಯ ಸಂಪಾಜೆ ಬೊಟ್ಟು ಮಾಡಿದರು. ಸಾಹಿತ್ಯವನ್ನು ಮಕ್ಕಳಿಗೆ ಹೇಗೆ ಉಣಬಡಿಸಬೇಕೆಂದು ಅವರು ಗಮಕದ ಮೂಲಕ ಸುಶ್ರಾವ್ಯವಾಗಿ ಹಾಡಿ ತೋರಿಸಿದರು.
ಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಶಿಕ್ಷಕರಲ್ಲಿ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕವಾದಂತಹ ಆಶ್- ಆಸಕ್ತಿ, ಅಭಿರುಚಿ ಇದ್ದರೆ ಮಾತ್ರ ಅದು ವಿದ್ಯಾರ್ಥಿಗಳಿಗೆ ವರ್ಗಾಯಿಸಲ್ಪಡ್ತದೆ. ಕುಯ್ತೋಡು ದಾಮೋದರ ಮಾಸ್ಟರು ಕ್ಲಾಸಲ್ಲಿ ಯಾವುದೋ ಒಂದು ಭಾಮಿನಿ ಷಟ್ಪದಿ ಇದ್ರೆ ಸುಮ್ಮನೆ ಓದ್ತಾ ಇರಲಿಲ್ಲ ಅದನ್ನು. ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನನ್ ಅತುಳ ಭುಜ ಬಲದಿ ಕಾದಿಗೆಲಿದನ ಅಣ್ಣನ ವೀಯನಾದಿನಿಯ ಜಠರದಲ್ಲಿ ಜನಿಸಿದ ಆದಿಮೂರ್ತಿ ಸಲಹೊಗದುಗಿನ ವೀರನಾರಾಯಣ ಅಂತ ಇದ್ರೆ ಕುಮಾರವ್ಯಾಸ ಭಾರತದ ಒಂದು ಪದ್ಯ ಅದು. ಅವರು ಅದನ್ನು ಸುಮ್ಮನೆ ಹೇಳ್ತಿರ್ಲಿಲ್ಲ. ವೇದ ಪುರುಷನ ಸುತನ ಸುತನ ಸಹೋದರನ, ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನನ್ ಅತುಳ ಭುಜ ಬಲದಿ ಕಾದಿಗೆಲಿದನ ಅಣ್ಣನವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಆದಿಮೂರ್ತಿ ಸಲಹೋ ಗದುಗಿನ ವೀರನಾರಾಯಣ. ನೋಡಿ, ಇದು ಗಮಕ. ಅಂದ್ರೆ ನಾವು ಕುಮಾರವ್ಯಾಸ ಭಾರತವನ್ನಾಗಲಿ, ಜೈಮಿನಿ ಭಾರತವನ್ನಾಗಲಿ, ಅಥವಾ ಹರಿಶ್ಚಂದ್ರನ ರಾಘವಾಂಕ ಕಾವ್ಯ ಬರೆದಂತಹ ಹರಿಶ್ಚಂದ್ರನ ಹರಿಶ್ಚಂದ್ರ ಕಾವ್ಯವನ್ನಾಗಲಿ, ರಾಘವಾಂಕ ಬರೆದಂತಹ ಹರಿಶ್ಚಂದ್ರ ಕಾವ್ಯವನ್ನಾಗಲಿ ಜನಮುಟ್ಟುವ ಹಾಗೆ ಅದನ್ನು ನಾವು ಕೇಳುಗ ವಲಯಕ್ಕೆ, ಓದುವ ವಲಯಕ್ಕೆ ತಲುಪಿಸಬೇಕಾದ್ರೆ ಗಮಕ ಬೇಕಾಗ್ತದೆ. ಆದರೆ ನಮ್ಮ ಕೊಡಗಿನಲ್ಲಿ ಆ ಗಮಕವನ್ನು ಮುಂದುವರಿಸುವರೇ ಇಲ್ಲ ಅಂತ ಆಗಿದೆ. ಬಿ ಎಸ್ ಗೋಪಾಲಕೃಷ್ಣ ಅವರು ಬಹಳಷ್ಟು ಪ್ರಚುರಪಡಿಸಿದ್ರು ಅಥವಾ ಪ್ರಸಿ ಆ ನಿಟ್ಟಿನಲ್ಲಿ ದೊಡ್ಡ ಕೆಲಸ ಮಾಡಿದ್ದಾರೆ ಅಂತ ನಾನು ಕೇಳಿದ್ದೇನೆ. ನಮ್ಮ ರಾಜೇಂದ್ರ ಅವರು, ಚಿದ್ವಿಲಾಸ ಅನಂತೇಶನ್ ಅವರ ತಂದೆ. ಆದರೆ ಅದನ್ನು ಮುಂದುವರಿಸುವವರೇ ಇಲ್ಲ ಅಂತ ಹೋಯಿತು. ಆದರೆ ದಕ್ಷಿಣ ಕನ್ನಡದ ನಮಗೆ ಸಂಗೀತ, ಯಕ್ಷಗಾನ, ಗಮಕ ಇದೆಲ್ಲ ಇವತ್ತಿಗೂ ಕೂಡ ಅದೃಷ್ಟವಶಾತ್ ಉಳಿದಿದೆ. ಕೊಡಗಿನ ಶಿಕ್ಷಣ ಸಂಸ್ಥೆಗಳಲ್ಲಿ ಅಲ್ಲಲ್ಲಿ ಈ ಗಮಕವನ್ನು ಸಾಧ್ಯ ಆದರೆ ಪ್ರವಚನವನ್ನು ಏರ್ಪಡಿಸಬೇಕು, ಏರ್ಪಡಿಸಬೇಕಾದ ಒಂದು ಒಂದು ಅಗತ್ಯ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಸಾಹಿತ್ಯ ಪರಿಷತ್ತಿನ ಸಮಕ್ಷಮದಲ್ಲಿ ಹೇಳ್ತಾ ಇದ್ದೀನಿ.
ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಸಾಹಿತಿ ಸ್ಮಿತಾ ಅಮೃತರಾಜ್, ತೆಪ್ಪಗೆ ಬರವಣಿಗೆಯಲ್ಲಿ ತೊಡಗಿಸಿಕೊಂಡಿರುವ ತನಗೆ ಇಂತಹ ಪ್ರಶಸ್ತಿ ಅರಸಿ ಬಂದಿರುವುದು ಖುಷಿ ಕೊಟ್ಟಿದೆ ಎಂದರು. ಏಕಾಂತದ ಬರವಣಿಗೆಗೆ ಲೋಕಕಾಂತದ ಮನ್ನಣೆ ಸಿಕ್ಕಿರುವುದು ಸಂಭ್ರಮ ತಂದಿದೆ. ಹೆಚ್ಚಿನ ಬರವಣಿಗೆಗೆ ಪ್ರಶಸ್ತಿ ಉತ್ತೇಜನ ನೀಡಿದೆ ಎಂದು ಸ್ಮಿತಾ ಅಮೃತರಾಜ್ ಹೇಳಿದರು.
ಎಲ್ಲ ಒಂದು ಹತ್ತು ಜನ ಕಳಿಸಿದ್ದಾರೆ. ಆದರೆ ಬಹುಶಃ ಈ ಸಲ ನನ್ನ ಕೃತಿಗೆ ಒಂದು ಅವಕಾಶ ಸಿಕ್ಕಿದೆ ಅಷ್ಟೇ. ಆ, ಮುಂದಿನ ಸಲ ಆ, ಈ ಅವಕಾಶ ಎಲ್ಲರಿಗೂ ಕೂಡ ದಕ್ಕಲಿ ಅಂತೇಳಿ ನಾನು ಅವರಿಗೆ ಆಶಿಸ್ತೇನೆ ಮತ್ತು ಹಾರೈಕೆಗಳನ್ನು ತಿಳಿಸ್ತೇನೆ. ಇನ್ನು ಸಹಜವಾಗಿ ನನಗೆ ಈ ಬಹುಮಾನ ಖುಷಿ ಕೊಟ್ಟಿದೆ. ಯಾಕೆ ಹೇಳಿದ್ರೆ ನನ್ನ ತೆಪ್ಪಗೆ ನನ್ನ ಪಾಡಿಗೆ ಬರೀತಿರೋಳು, ಅಂದರೆ ಏಕಾಂತದಲ್ಲಿ ಇರುವಂತ ಬರಿತಾ ಇದ್ದು ಅದು ಲೋಕಾಂತಕ್ಕೆ ತೆರೆದುಕೊಂಡು ಒಂದಷ್ಟು ಮನ್ನಣೆ ಸಿಕ್ಕಿದೆ ಅಂತ ಹೇಳುವಾಗ ಅದು ಸಹಜವಾಗಿ ಖುಷಿ ಆಗ್ತದೆ. ಆ ಖುಷಿಯ ಜೊತೆಗೆ ಅದೊಂದು ರೀತಿಯ ಒಂದು ಎಚ್ಚರಿಕೆ ಮತ್ತೆ ಒಂದು ಜವಾಬ್ದಾರಿಯನ್ನ ಹೆಚ್ಚಿಸ್ತದೆ ಅಂತ ನಾನು ಅಂದ್ಕೊಳ್ತೇನೆ. ಹಾಗಾಗಿ ಸುಮ್ಮನೆ ತೆಪ್ಪಗೆ ನಮ್ಮ ಪಾಡಿಗೆ ನಾವು ಬರಿತಾ ಹೋಗುವಂಥದ್ದು ಕಾಯಕ ಆಗ್ಬೇಕು. ಇದೊಂಥರ ಬಿಸಿಲು ಮಳೆ ಹಾಗೆ ಒಂಥರ ಬಹುಮಾನ ಬಂದು ಒಂದು ರೀತಿ ಆ ಖುಷಿಯನ್ನ ಕೊಡ್ತದೆ, ಮತ್ತೆ ಹೆಚ್ಚು ಬರೀಲಿಕ್ಕೆ ಅದು ಉತ್ಸಾಹವನ್ನ ಕೊಡ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಮತ್ತೆ ನೀವೆಲ್ಲ ಇವತ್ತು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ನಾನು ಯಾರನ್ನ ಕೂಡ ಕರೀಲಿಕ್ಕೆ ಹೋಗ್ಲಿಲ್ಲ, ಯಾಕೆ ಹೇಳಿದ್ರೆ ಇದು ನನ್ನ ಮನೆಯಲ್ಲಿ ಮಾಡುವ ಕಾರ್ಯಕ್ರಮ ಅಲ್ಲ, ಸಾಹಿತ್ಯ ಪರಿಷತ್ತಿನಿಂದ ಮಾಡುವ ಕಾರ್ಯಕ್ರಮ. ಹಾಗಾಗಿ ನಾನು ಯಾರನ್ನ ಒಂದು ನಾಲ್ಕು ಜನರನ್ನ ತೀರಾ ಆತ್ಮೀಯರನ್ನ ಬನ್ನಿ ಅಂತ ಕರೆದೆ, ಅವರೆಲ್ಲ ಬಂದಿದ್ದಾರೆ. ಆದ್ರೆ ನನಗೆ ಸಾಹಿತ್ಯ ಕೊಟ್ಟ ದೊಡ್ಡ ಒಂದು ಕೊಡುಗೆ ಅಂತ ಹೇಳಿದ್ರೆ ನನಗೆ ಅದು ಸ್ನೇಹ ಆತ್ಮೀಯರ ದಂಡು. ದಿನ ದಿನ ಹೋದಾಗ ಅದು ಹನುಮಂತನ ಬಾಲದಾಗೆ ಅದು ಬೆಳಿತಾನೇ ಹೋಗ್ತಾ ಇದೆ. ಅದು ನನಗೆ ಅದು ಅದು ನನ್ನ ದೊಡ್ಡ ಭಾಗ್ಯ ಅಂತ ನಾನು ಅಂದ್ಕೊಳ್ತೇನೆ. ನಾನು ನನ್ನ ಬರಹಗಳನ್ನ ಓದಿ ತುಂಬಾ ಮೆಚ್ಚುಗೆಯ ಮಾತಾಡಿ ಬೇರೆ ಬೇರೆ ರೀತಿಯಲ್ಲಿ ನನ್ನ ಪ್ರೋತ್ಸಾಹ ಮಾಡ್ತಾರೆ. ಅವರನ್ನೆಲ್ಲ ನೆನಪಿಸಿಕೊಳ್ಳುವಂಥದ್ದು ಇವತ್ತು ನನಗೆ ನೆನಪಿಸಿಕೊಳ್ಳಿಕ್ಕೆ ಇದು ಸುದಿನ ಅಂತ ಅಂದ್ಕೊಳ್ತೇನೆ. ನನ್ಗೆಲ್ಲಕ್ಕಿಂತ ಹೆಚ್ಚಾಗಿ ಮುಖ್ಯವಾಗಿ ನಾನು ಟಿ ಪಿ ಸರ್ ಅವರ ಬಗ್ಗೆ ಹೇಳಲೇಬೇಕು. ನಾನು ಕೊಡಗಿಗೆ ಸೇರಿದವಳಾದರೂ ಕೂಡ ಒಂಥರ ದಕ್ಷಿಣ ಕನ್ನಡ ಜಿಲ್ಲೆಗೆ ನಾನು ವಾಲಿಕೊಂಡವಳು. ನಾವೆಲ್ಲ ಆ ಕಡೆ ಜಾಸ್ತಿ ಸಾಹಿತ್ಯ ಚಟುವಟಿಕೆ ಮಾಡ್ತಾ ಇದ್ದೆವು. ಎಲ್ಲೋ ಕನ್ನಡಪ್ರಭದಲ್ಲಿ ನನ್ನ ಬರಹ ನೋಡಿದ ಮೇಲೆ ಇವಳು ಕೊಡಗು ಜಿಲ್ಲೆಯವಳು ಅಂತ ಹೇಳಿ ಅಲ್ಲಿಂದ ಮೇಲೆ ಅವರು ನನ್ನನ್ನು ಬಿಡಲಿ, ನನಗೆ ಎಲ್ಲೆಲ್ಲಿ ಅವಕಾಶಗಳನ್ನು ಕೊಡಬೇಕು ಅಲ್ಲಲ್ಲಿ ನನಗೆ ಅವಕಾಶಗಳನ್ನು ಕೊಟ್ಟು ಟಿ ಪಿ ಸರ್ ಬೆಳೆಸಿದ್ದಾರೆ. ಮತ್ತು ನನಗೆ ವೇದಿಕೆಯ ಮೇಲೆ ನಿಂತು ಮಾತಾಡ್ತಾನೆ ಇರಲಿಲ್ಲ, ನನಗೆ ಈಗಲೂ ಮಾತಾಡಲಿಕ್ಕೆ ಬರೋದಿಲ್ಲ, ಅದು ಬೇರೆ ವಿಷಯ. ಆದರೆ ಒಂದು ಸಭಾ ಕಂಪನವನ್ನು ಹೋಗಲಾಡಿಸಿದ್ದೇ ನನಗೆ ಟಿ ಪಿ ಸರ್. ನನಗೆ ಸಾಕಷ್ಟು ಒಳ್ಳೆಯ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಮತ್ತು ಈಗಲೂ ಕೂಡ ತುಂಬ ನಾನು ನನಗೆ ಹೃದಯ ತುಂಬಿ ಬರ್ತದೆ. ಏನಂತ ಹೇಳಿದರೆ, ಈ ನಾಡಿನ ದೊಡ್ಡ ದೊಡ್ಡ ಬಹುಮಾನಗಳೆಲ್ಲ ಬಂದಾಗ ಅವ್ರು ಫೋನ್ ಮಾಡಿ ನನಗೆ ಹೇಳೋದು, ನಿನಗೆ ಯಾವಾಗ ಬರೋದು ಸ್ಮಿತಾ ಈ ಬಹುಮಾನ? ಈ ಅಭಿಮಾನ ಇದೆಯಲ್ಲ, ಈ ಈ ಅಭಿಮಾನ ನನ್ನನ್ನು ಯಾವತ್ತೂ ಕಾಯ್ ಕಾಯಲಿ ಅಂತ ಅಂದ್ಕೊಳ್ತೇನೆ. ಒಂದು ಗುರುವಾಗಿ ಮಾರ್ಗದರ್ಶಕರಾಗಿ ನನಗೆ ಇಲ್ಲಿವರೆಗೂ ನನ್ನ ಜೊತೆ ಅವರು ಇದ್ದಾರೆ. ಅವ್ರಿಗೆ ಅವರ ನನ್ಗೆ ಯಾವುದಾದ್ರೂ ಬಹುಮಾನ ಬಂದಾಗ ನಾನು ಮೊದಲು ನೆನೆಸಿಕೊಳ್ಳುವಂಥ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಪರಿಷತ್ ಗೌರವ ಕಾರ್ಯದರ್ಶಿ ಮುನೀರ್ ಅಹಮದ್ ಉಪನ್ಯಾಸ ನೀಡಿದರು. ಪರಿಷತ್ ಅಧ್ಯಕ್ಷ ಕೇಶವ ಕಾಮತ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಾಜಿ ಅಧ್ಯಕ್ಷ ಟಿಪಿ ರಮೇಶ್, ತಾಲೂಕು ಅಧ್ಯಕ್ಷ ಕಡ್ಲೇರ ತುಳಸಿ ಮೋಹನ್ ಹಾಗೂ ಲೇಖಕಿಯರ ಸಂಘದ ಅಧ್ಯಕ್ಷೆ ರೇವತಿ ರಮೇಶ್ ಉಪಸ್ಥಿತರಿದ್ದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮತ್ತು ಸರ್ಕಾರಿ ಪ್ರೌಢಶಾಲೆಗಳು ಕಾರ್ಯಕ್ರಮಕ್ಕೆ ಸಹಯೋಗ ನೀಡಿದವು.